ಧ್ಯಾಯೇ ನಿತ್ಯಂ ಮಹೇಶಂ ರಜತಗಿರಿನಿಭಂ ಚಾರು ಚಂದ್ರಾವತಂಸಂ ರತ್ನಾಕಲ್ಪೇಜ್ವಲಾಂಗಂ ಪರಶುಮೃಗವರ ಭೀತಿಹಸ್ತಂ ಪ್ರಸನ್ನಂ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀ ಶಿವಮಹಾಪುರಾಣಾಂತರ್ಗತವಾದ ಕೆಲವು ವಿಚಾರಗಳನ್ನು, ಕಥೆಗಳನ್ನು ಕೇಳೋಣ. ಒಂದು ಬಾರಿ ಗಂಗಾ ಯಮುನಾ ಸಂಗಮವಾದ ಪ್ರಯಾಗ ಮಹಾಕ್ಷೇತ್ರದಲ್ಲಿ ಅಸಂಖ್ಯಾತ ಋಷಿಗಳು ಒಟ್ಟು ಸೇರಿ ಒಂದು ಸಮ್ಮೇಳನವನ್ನು ಏರ್ಪಡಿಸಿದರು. ಆ ಅದ್ವಿತೀಯ ಸಮ್ಮೇಳನದ ಶುಭ ಆರಂಭದ ಸಂದರ್ಭದಲ್ಲಿ ವೇದವ್ಯಾಸ ಮಹರ್ಷಿಗಳ ಶಿಷ್ಯರಾದ ಸೂತಪುರಾಣಿಕರ ಆಗಮನವಾಯಿತು. ಸೂತಪುರಾಣಿಕರ ಆಗಮನವಾದ ಕೂಡಲೇ ಅಲ್ಲಿದ್ದ ಎಲ್ಲ ಋಷಿಗಳು ತಮ್ಮ ತಮ್ಮ ಸ್ಥಾನಗಳಿಂದೆದ್ದು ಅವರಿಗೆ ಮರ್ಯಾದೆಯನ್ನು ಸೂಚಿಸಿದರು. ಶಿಷ್ಟ ಸಂಪ್ರದಾಯದಂತೆ ಸತ್ಕಾರ ಕಾರ್ಯಕ್ರಮಗಳು ಮುಕ್ತಾಯಗೊಂಡವು. ಎಲ್ಲರೂ ತಮ್ಮ ತಮ್ಮ ಸ್ಥಾನವನ್ನು ಅಲಂಕರಿಸಿದ ಬಳಿಕ ಆ ಸಮ್ಮೇಳನದ ಮುಂದಾಳುತನವನ್ನು ವಹಿಸಿದ್ದ ಮುನಿಗಳು ಸೂತರನ್ನು ಉದ್ದೇಶಿಸಿಕೊಂಡು, ಸದ್ಯದ ಕಲಿಯುಗದಲ್ಲಿ ಎಲ್ಲ ಪ್ರಾಣಿಗಳು ಪಾಪತಾಪಗಳಿಂದ ಪೀಡಕವಾಗಿವೆ. ಮುಖ್ಯವಾಗಿ ಮಾನವರು ಸತ್ಕರ್ಮರಹಿತರು, ಪರನಿಂದಕರು, ಚೌರ್ಯಾದಿ ದುಷ್ಕರ್ಮನಿರತರು ಆಗಿರುವರು. ಪರಹಿಂಸೆ, ದೇಹಾಭಿಮಾನ, ಆತ್ಮಜ್ಞಾನರಹಿತ ನಾಸ್ತಿಕ, ಮಾತಾಪಿತೃದ್ವೇಷ ಇತ್ಯಾದಿಗಳಿಂದ ಅವರು ಕೂಡಿದ್ದಾರೆ. ಎಲ್ಲ ವರ್ಣಾಶ್ರಮಿಗಳಲ್ಲಿಯೂ ಆಚಾರ ವಿಚಾರಗಳು ಉಳಿದಿಲ್ಲ. ಧರ್ಮದ ಬಗೆಗಂತೂ ಸ್ತ್ರೀ ಪುರುಷರ ಭಾವನೆಯೇ ವಿಪರೀತವಾಗಿದೆ. ಇಂಥ ನಷ್ಟಬುದ್ಧಿಯವರ ಪೀಳಿಗೆಗಳಿಗೆ ಇಹಲೋಕ ಪರಲೋಕಗಳಲ್ಲಿ ಉಂಟಾಗುವ ದುರ್ದಶೆಯು ಯಾವ ರೀತಿಯಿಂದ ದೂರವಾಗುವುದು? ಅವರಿಗೆ ಯಾವ ಉಪಾಯದಿಂದ ಸದ್ಗತಿಯು ಪ್ರಾಪ್ತವಾಗುವುದು? ಈ ಎಲ್ಲ ಸಂಗತಿಗಳ ಬಗ್ಗೆ ನೆರೆದಂತಹ ಈ ಸಮ್ಮೇಳನದಲ್ಲಿ ತಮ್ಮ ವಿಚಾರವನ್ನು ತಿಳಿಸಬೇಕು ಎಂಬುದಾಗಿ ಕೈ ಮುಗಿದು ಕೇಳಿಕೊಳ್ಳುತ್ತಾರೆ. ಆಗ ಸೂತಪುರಾಣಿಕರು ಅವರನ್ನು ಉದ್ದೇಶಿಸಿ, ಮುನಿಗಳೇ, ಇದೀಗ ನೀವು ಮಾಡಿದ ಪ್ರಶ್ನೆಯು ತ್ರೈಲೋಕ್ಯಕ್ಕೆ ಹಿತಕರವಾಗಿದೆ. ನಾನು ನಿಮ್ಮೆಲ್ಲರ ಸದಿಚ್ಛೆಯನ್ನು ಪೂರ್ಣಗೊಳಿಸುವೆನು. ಶ್ರೀ ಗುರುವಿನ ಸ್ಮರಣೆಯೊಂದಿಗೆ ನಾನು ಉತ್ತರವನ್ನು ಹೇಳುತ್ತೇನೆ, ನೀವು ಚಿತ್ತಗೊಟ್ಟು ಕೇಳಿ ಎಂಬುದಾಗಿ ಈ ರೀತಿ ಹೇಳುತ್ತಾರೆ. ಕಲಿಕಲ್ಮಶವನ್ನು ನಾಶಗೊಳಿಸುವ ಹಾಗೂ ಪರಮಾರ್ಥಕವಾದ ಶಿವಪುರಾಣ ಎಂಬ ಹೆಸರಿನ ಗ್ರಂಥವು ಶ್ರೇಷ್ಠವಾಗಿದೆ. ಆ ಗ್ರಂಥವು ವೇದಾಂತ ಸಾರದ ಸರ್ವಸ್ವವಾಗಿದೆ. ಅದರ ಶ್ರವಣ ಪಠಣದಿಂದ ಮಾನವನು ಸರ್ವೋತ್ತಮ ಶಿವಗತಿಯನ್ನು ಹೊಂದುವನು. ಆ ಗ್ರಂಥದ ಉದಯವಾಗುವವರೆಗೆ ಕಲಿಯುಗದಲ್ಲಿ ಬ್ರಹ್ಮ ಇತ್ಯಾದಿ ಪಾಪಗಳ ಹೆಚ್ಚಳವು ನಡೆಯುವುದು. ಕುಶಾಸ್ತ್ರ, ಉತ್ಪಾತ ಇತ್ಯಾದಿಗಳು ತೀರ್ಥ, ಸತ್ಯ, ದಾನ, ದೇವತ್ವ ಬುದ್ಧಿ ಇವುಗಳೆಲ್ಲವೂ ಬಗೆಗೆ ತೋರುತ್ತಿದ್ದ ತಿರಸ್ಕರಣೀಯತೆಯು ಕಂಡುಬರುತ್ತದೆ. ಆದರೆ ಶಿವಪುರಾಣದ ಗರ್ಜನೆಯಾರಂಭವಾದ ಕೂಡಲೇ ಇವೆಲ್ಲವೂ ತಮ್ಮಷ್ಟಕ್ಕೆ ತಾವೇ ನಷ್ಟವಾಗಿ ಹೋಗುವುದು. ಭಗವಾನ್ ವೇದವ್ಯಾಸರು ಬರೆದ ಆ ಶಿವಪುರಾಣ ಗ್ರಂಥವು ಬಹಳ ಮಹತ್ವದ್ದು. ಅದರ ಮಾಹಾತ್ಮ್ಯ ಫಲವು ಅಷ್ಟಿಷ್ಟಲ್ಲ. ಶ್ರವಣ ಪಠನದಿಂದ ಮಾನವರು ಜೀವನ್ಮುಕ್ತರಾಗುವರು. ಸಪ್ತ ಸಂಹಿತೆಯಿಂದ ಯುಕ್ತ ಈ ಪುರಾಣವು ಜೀವಿಗಳಿಗೆ ಕಲ್ಯಾಣಪ್ರದವಾಗಿದೆ. ಪರಮಾದರದಿಂದ ಈ ಗ್ರಂಥವನ್ನೋದುವವನು ಶಂಭುಪ್ರಿಯನಾಗಿ ಪರಮಗತಿ ಹೊಂದುವನು ಎಂದು ಹೇಳುತ್ತಾರೆ. ಸೂತಪುರಾಣಿಕರು ಈ ರೀತಿಯಾಗಿ ಮುನಿಗಳಿಗೆ ಹೇಳಿದಾಗ ಆ ಮುನಿಗಳು ಮತ್ತೆ ಸೂತಪುರಾಣಿಕರನ್ನು ಉದ್ದೇಶಿಸಿ ಅದ್ಭುತ ವೇದಾಂತ ಸಾರ ಶಿವಮಹಾಪುರಾಣವನ್ನು ಶ್ರವಣ ಮಾಡುವ ಆಶೆ ನಮ್ಮಲ್ಲಿ ಉಂಟಾಗಿದೆ, ಅದನ್ನು ಪೂರ್ಣಗೊಳಿಸಬೇಕು ಎಂಬುದಾಗಿ ಕೇಳಿಕೊಳ್ಳುತ್ತಾರೆ. ಅವರ ಕೇಳಿಕೆಯಿಂದ ಹರ್ಷಿತರಾದಂತಹ ಸೂತಪುರಾಣಿಕರು, ಋಷಿಗಳೇ, ಶಿವಮಹಾಪುರಾಣವು ಸಮಸ್ತ ವೇದಗಳ ಸಾರವಾಗಿದೆ. ಆ ಪುರಾಣದಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯಗಳ ವರ್ಣನೆ ಇರುವುದು. ಸರ್ವಜ್ಞ ಜಗದೀಶ್ವರ ಮಹಾದೇವನು ಸರ್ವಶ್ರೇಷ್ಠ ದೈವವೆಂಬುದು ಆ ಪುರಾಣದಲ್ಲಿ ವಿಶದೀಕರಿಸಿದೆ. ಆ ಮಹಾದೇವನ ದರ್ಶನಾರ್ಥಿಯಾಗಿ ರುದ್ರಾದಿ ಸಕಲ ದೇವತೆಗಳು ಸತತವು ಉತ್ಸುಕರಾಗಿರುವರು. ಆ ಮಹತ್ತಮ ಶಿವಭಕ್ತಿಯಿಂದ ಸಂಸ್ಕೃತಿ ಜಾಲವು ಹರಿದು ಹೋಗುವುದು. ಶಿವಪ್ರಸಾದದಿಂದ ಭಕ್ತಿಯು ಮತ್ತು ಶಿವಭಕ್ತಿಯಿಂದ ಶಿವಪ್ರಸಾದವು ಪ್ರಾಪ್ತವಾಗುವುದು. ಇದನ್ನು ನೀವು ಬೀಜಾಂಕುರ ನ್ಯಾಯದಿಂದ ನಿಶ್ಚಿತವಾಗಿ ಅರಿತುಕೊಳ್ಳಬೇಕು. ಶಿವಪ್ರಸಾದಕ್ಕಾಗಿ ನೀವು ಸಾವಿರಾರು ವರ್ಷ ದೀರ್ಘಕಾಲ ಶ್ರಮಗೊಂಡರೆ ಸಾಧ್ಯ ಹಾಗೂ ಸಾಧನ ಜ್ಞಾನವಾಗುವುದು. ಶಿವಪದವು ಸಾಧ್ಯವಾಗುವುದಕ್ಕಾಗಿ ಆ ಶಿವನ ಸೇವೆಯ ಸಾಧನ ಮಾಡಿಕೊಳ್ಳಬೇಕಾಗಿದೆ. ಈ ಪ್ರಕಾರ ವೇದ ವಿಧಿಗಾನುಸಾರವಾಗಿ ಭಗವಾನ್ ಶಿವನ ಆರಾಧನೆ ಮಾಡಿದ್ದಾದರೆ ಆಗ ಪರಮೇಶನ ಪದಪ್ರಾಪ್ತವಾಗುವುದು, ಕರ್ಮಕ್ಕನುಗುಣವಾದ ಫಲಪ್ರಾಪ್ತವಾಗುವುದು. ಇದನ್ನು ಸ್ವಯಂ ಶಿವನೇ ನಿರ್ದೇಶ ಮಾಡಿರುವನು. ಭಕ್ತಿಯಿಂದ ಕೇಳುವುದು, ಹೇಳುವುದು ಹಾಗೂ ಮನದಿಂದ ಮನನ ಮಾಡುವುದು ಇವೆಲ್ಲವೂ ಮಹಾನ್ ಸಾಧನಗಳಾಗಿವೆ. ಯಾಕೆಂದರೆ ಆ ಮಹೇಶ್ವರ ಶಿವನು ಶ್ರವಣ ಕೀರ್ತನ ಮನನಗಳಿಗೆ ಯೋಗ್ಯನಾಗಿರುವನು. ಆದ್ದರಿಂದ ಸಾಧನವನ್ನು ಬಿಡದೆ ಸಾಧ್ಯ ವಸ್ತುವಿನವರೆಗೆ ತಲುಪುವುದು ಅವಶ್ಯಕವಾಗಿರುವುದು.
ಆದ್ದರಿಂದ ಬುದ್ಧಿವಂತನು ಮೊದಲು ಗುರುಮುಖದಿಂದ ಶ್ರವಣ ಮಾಡಬೇಕು, ನಂತರ ಕೀರ್ತನ ಹಾಗೂ ಮನನ ದ್ವಾರಗಳನ್ನನುಸರಿಸಿ ವರ್ತಿಸಬೇಕು. ಹೀಗೆ ಮಾಡಿದರೆ ಅವನು ಶಿವಯೋಗವನ್ನು ದೊರಕಿಸಿಕೊಳ್ಳುವನು, ಸಾಧ್ಯ ಪ್ರಾಪ್ತನೇ ಆಗುವುದು ಎಂಬುದಾಗಿ ಸೂತರು ಋಷಿಗಳಿಗೆ ಹೇಳುತ್ತಾರೆ. ಆ ಬಳಿಕ ಋಷಿಗಳು ಈ ಪುರಾಣದ ಶ್ರವಣವನದಿಂದ ಏನು ಫಲವು ಲಭ್ಯ ಎಂಬುದಾಗಿ ಕೇಳುತ್ತಾರೆ. ಆಗ ಸೂತರು ಈಶ್ವರನ ರೂಪ, ಗುಣ, ನಾಮಗಳನ್ನು, ಅವನ ಅರ್ಚನೆ ಜಪಗಳನ್ನು ಸ್ಮರಿಸುತ್ತಾ ಅವನನ್ನು ಹೃದಯದಲ್ಲಿ ಸಮುಖವಾಗಿ ಇರಿಸಿಕೊಳ್ಳುವುದೇ ಮನನವು ಮತ್ತು ಶ್ರೀ ಪರಬ್ರಹ್ಮ ಮಹಾದೇವನ ನಾಮಗಳನ್ನು ಪುನಃ ಪುನಃ ಜಪ ಮಾಡುವುದೇ ಕೀರ್ತನವು. ಅದರಂತೆ ಆ ಭಗವಂತನ ಸಂಬಂಧವಾಗಿರುವ ಶಬ್ದಗಳನ್ನು ಕಿವಿಯಿಂದ ಕೇಳುವುದು ಹಾಗೂ ಅವುಗಳನ್ನು ಚಿತ್ತದಲ್ಲಿ ಸ್ಥಿರತೆ ಮಾಡಿಕೊಳ್ಳುವುದು ಶ್ರವಣವೆನಿಸುವುದು. ಸತ್ಸಂಗಯುತರಾಗಿ ಭಗವಾನ್ ಶ್ರೀ ಮಹಾದೇವನ ಕೃಪೆಯಿಂದ ಶ್ರವಣ ಹಾಗೂ ಕೀರ್ತನೆಯನ್ನು ಆಚರಿಸಿ ಮನನ ಮಾಡಿಕೊಂಡಿದ್ದಾದರೆ ಅದು ಸರ್ವೋತ್ತಮವಾದ ಮನನವೆನಿಸುವುದು. ಆದ್ದರಿಂದ ಆತ್ಮವು ಪಾವಿತ್ರ್ಯತೆ ಹೊಂದುವುದು. ಋಷಿಗಳೇ, ಈ ಬಗೆಗಿರುವ ಸಾಧನ ವಿಷಯದ ಸಂಬಂಧದಲ್ಲಿ ಪ್ರಾಚೀನ ಇತಿಹಾಸ ಹೊಂದಿದೆ ಎಂಬುದಾಗಿ ಹೇಳಿ ಈ ರೀತಿಯಾಗಿ ಆ ಕಥೆಯನ್ನು ಮುಂದುವರಿಸುತ್ತಾರೆ. ಒಂದಾನೊಂದು ಸಮಯದಲ್ಲಿ ಪೂಜ್ಯ ಪರಾಶರಪುತ್ರ ಭಗವಾನ್ ವೇದವ್ಯಾಸರು ಸರಸ್ವತೀ ನದಿ ತೀರದಲ್ಲಿ ತಪವನ್ನಾಚರಿಸುತ್ತಿದ್ದರು. ಆಗ ಸನತ್ಕುಮಾರರು ಅವರ ಹತ್ತಿರ ಬಂದು, ಭಗವಾನ್ ಶ್ರೀ ಶಿವಮಹಾದೇವನು ಪ್ರತ್ಯಕ್ಷವಾಗಿ ಎಲ್ಲರಿಗೂ ಸಹಾಯಕನಾಗುವನು ಅಂದ ಮೇಲೆ ನೀವು ಇಂಥ ತಪಸ್ಸನ್ನು ಆಚರಿಸುವುದೇಕೆ ಎಂದು ಕೇಳಿದರು. ಸನತ್ಕುಮಾರರ ಈ ಪ್ರಶ್ನೆಗೆ ವ್ಯಾಸರು ಮುಕ್ತಿಗಾಗಿ ಎಂದು ಉತ್ತರ ಕೊಡಲು ಸನತ್ಕುಮಾರರು, ಅಡ್ಡಿ ಇಲ್ಲ, ನನಗಾದರೂ ಮೊದಲು ಇಂಥ ಭ್ರಮೆ ಇದ್ದಿತು. ನಾನು ಮಂದರಚಲದ ಮೇಲೆ ಕುಳಿತು ತಪಸ್ಸನ್ನು ಮಾಡುತ್ತಲಿದ್ದೆನು. ಆಗ ಶ್ರೀ ಶಿವನ ಆಜ್ಞೆಯಿಂದ ನಂದಿಕೇಶ್ವರನು ನನ್ನ ಹತ್ತಿರ ಬಂದು ಶ್ರೀ ಶಿವ ಶ್ರವಣ, ಕೀರ್ತನ ಹಾಗೂ ಮನನ ಇವುಗಳಿಂದ ಮುಕ್ತಿಯು ಪ್ರಾಪ್ತವಾಗುವುದು ಎಂದು ಹೇಳಿದ ಕೂಡಲೇ ನನ್ನ ಭ್ರಮೆಯು ದೂರವಾಯಿತು. ಆದ್ದರಿಂದ ನೀವು ಇದರಂತೆ ಮಾಡಿರಿ ಎಂಬುದಾಗಿ ಹೇಳಿ ಸನತ್ಕುಮಾರರು ಅಲ್ಲಿಂದ ಹೊರಟು ಹೋದರು ಎಂಬುದಾಗಿ ಸೂತಪುರಾಣಿಕರು ಶಿವಪುರಾಣದ ಶ್ರವಣದ ಫಲವನ್ನು ಹೇಳುತ್ತಾರೆ. ನಮಸ್ಕಾರ. ನಾಳೆ ಇನ್ನೊಂದಷ್ಟು ವಿಷಯದೊಂದಿಗೆ ಭೇಟಿಯಾಗೋಣ.